ನನ್ನ ಅಂಗಡಿಯಲ್ಲಿದ್ದ ಎಲ್ಲ ಹೂವು ಕಾಣೆ ಆಗ್ಬಿಟ್ಟಿದೆ.
ನನ್ನ ಅಂಗಡಿಲಿದ್ದೆಲ್ಲ ಹೂಗಳನ್ನು ಕದ್ಬಿಟ್ಟಿದ್ದಾರೆ.
ಮುಚ್ಚಿರೋ ಅಂಗಡಿಯಿಂದ ಯಾರು ಹೀಗೆಲ್ಲ ಕದಿಯೋದಕ್ಕೆ ಸಾಧ್ಯ? ಅದು ಹೂವನ?
ಹೂವೆಲ್ಲ ಎಲ್ಲಿ ಹೋಯ್ತು?
ಅಸಾಧ್ಯ, ಹೂಗಳೆಲ್ಲ ಎಲ್ಲಿ ಹೋಯ್ತು?
ಇದೇನ್ ಗೌರಿ, ಪಾರಿಜಾತದ ಗಿಡದಲ್ಲಿ ಒಂದು ಹೂವು ಇಲ್ಲ. ಕೈಲಾಸದ ಹೂವನ್ನೆಲ್ಲ ಯಾರು ಕದ್ಕೊಂಡು ಹೋದ್ರು?
ಅಲ್ಲ, ಹೂವು ಏನಾದ್ರೂ ಕದಿಯುವಂತ ವಸ್ತುನ? ಅಲ್ಲ, ಹೂವನ್ನ ಯಾರು ಕದೀತಾರೆ ಹೇಳು?
ನೀವೇ ದ್ವಾರಕ ಆಳೋರು ಪ್ರಭು, ನೀವೇ ಪತ್ತೆ ಹಚ್ಚೋದಕ್ಕಾಗೋದು.
ಏನೂ ಇಲ್ಲ, ನೀವು ಕೃಷ್ಣನ ಅರಮನೆ ಹೊರಗಿರೋ ಶಿವನ್ ದೇವಸ್ಥಾನಕ್ಕೆ ಕರ್ಕೊಂಡ್ ಬರ್ಬೇಕು. ಇದ್ರಿಂದ ನಾನ್ ಕೃಷ್ಣನ ಇನ್ನೊಂದ್ ವಸ್ತು ಪಡ್ಕೋಬಹುದು.
ಏನೇ ಆಗ್ಲಿ, ಇದು ಕೃಷ್ಣನ ಹೊರಗಡೆ ಕರ್ಕೊಂಡು ಹೋಗಕ್ಕೆ ಒಳ್ಳೆ ಉಪಾಯ. ಕೃಷ್ಣ, ಈ ಹೂವುಗಳ ಕಳ್ತನ ಯಾವುದೋ ಮಾಮೂಲಿ ಕಳ್ತನ ಅನ್ನಿಸ್ತಾ ಇಲ್ಲ ನಂಗೆ. ನನ್ನ ಪ್ರಕಾರ ನಾವು ಹೋಗಿ ಇದರ ವಿಚಾರಣೆ ಮಾಡಬೇಕು.
ಆಯ್ತು, ನೀನ್ ಹೋಗಿ ವಿಚಾರಿಸಿ ನೋಡು, ಪರಿಸ್ಥಿತಿ ಏನು ಅಂತ ಗೊತ್ತಾಗತ್ತೆ.
ನಾನು ಒಬ್ಬನೇ ಹೋಗೋದ್ರಿಂದ ಏನಾಗುತ್ತೆ ಕೃಷ್ಣ? ಇದೇನು ಸಾಮಾನ್ಯವಾದ ಕಳ್ತನನ? ಇದರ ಹಿಂದಿರೋ ಕಾರಣ ಏನು? ಕಳ್ತನ ಮಾಡಿರೋನ ದೊಡ್ಡ ಆಸೆ ಏನು? ಇದನ್ನೆಲ್ಲ ತಿಳ್ಕೊಳ್ಳೋದು ಮುಖ್ಯ. ತುಂಬಾ ಬುದ್ಧಿ ಉಪಯೋಗಿಸ್ಬೇಕಾಗುತ್ತೆ. ನನ್ನ ಹತ್ರ ಬಲ ಇದೆ, ಆದ್ರೆ ಬುದ್ಧಿ ಇರೋದು ನಿನ್ನ ಹತ್ರ ತಾನೆ. ನೀನ್ ಬರ್ಲಿಲ್ಲ ಅಂದ್ರೆ ಇದನ್ನ ವಿಚಾರಣೆ ಮಾಡೋದಾದ್ರೂ ಹೇಗೆ? ನಿಮ್ಗೆಲ್ಲ ಏನನ್ಸುತ್ತೆ? ನಾನು ಹೇಳಿದ್ ಸರಿನೋ ಇಲ್ವೋ?
ನೀವು ಬರ್ಬೇಕು ದ್ವಾರಕಾಧೀಶರೇ.
ನೋಡು, ಈಗ ಎಲ್ರೂ ಹೇಳ್ತಾ ಇದ್ದಾರೆ, ಬಾ.
ಸರಿ ಆಯ್ತು, ಹೋಗೋಣ.
ಇಲ್ಲಿ ನೋಡಿ ದ್ವಾರಕಾಧೀಶರೇ, ದೇವಸ್ಥಾನದಲ್ಲಿ ಎಲ್ಲೂ ಹೂವನೇ ಇಲ್ಲ. ಅದ್ರ ಜೊತೆಗೆ ಮಹಾದೇವನಿಗೆ ಪೂಜೆ ಮಾಡಿದ್ದ ಹೂವನು ಕಾಣಿಸ್ತಾ ಇಲ್ಲ.
ರೇವತಿ, ನಿನಗ್ ಗೊತ್ತಲ್ಲ ಏನ್ ಮಾಡ್ಬೇಕು ಅಂತ.
ಈಗ ನೀವೆಲ್ರೂ ಇಲ್ಲೇನ್ ಮಾಡ್ತಾ ಇದ್ದೀರಾ? ಇನ್ನು ನಿಮ್ ಹೋಳಿ ಆಟ ಮುಗ್ದೇ ಇಲ್ವಾ? ನೋಡು ರಾಧಾ, ಈಗಾಗ್ಲೇ ತುಂಬಾ ಆಯ್ತು. ನಿನ್ನೆ ಸಂತೆಯಲ್ಲಿ ನೀವೆಲ್ರೂ ಸೇರ್ಕೊಂಡು ಎಷ್ಟು ನಷ್ಟ ಮಾಡಿದ್ದೀರಾ. ಅಲ್ಲ, ಈ ಹೂವನ್ನೆಲ್ಲ ಕಳ್ತನ ಮಾಡಿರೋದು ನೀವಲ್ಲ ತಾನೆ?
ಇದ್ರೂ ಇರಬಹುದು.
ಹಾಗಾದ್ರೆ ದಯವಿಟ್ಟು ಇವ್ರ ಹೂಗಳನ್ನ ಕೊಟ್ಬಿಡಿ. ಅಷ್ಟು ಲಕ್ಷಾಂತರ ಹೂಗಳನ್ನ ಇಟ್ಕೊಂಡು ನೀವೇನ್ ಮಾಡ್ತೀರಾ?
ಆಯ್ತು, ಇದನ್ ತಗೋ.
ಆದ್ರೆ ಇದು ಒಂದೇ ಹೂವು ರಾಧಾ, ಬೇರೆ ಎಲ್ಲ ಹೂ ಎಲ್ಲಿ?
ಹನಿ ಹನಿಯಿಂದ ಸಾಗರನೇ ತುಂಬುತ್ತೆ ಅಣ್ಣ. ಇದೊಂದು ಹೂವನ ತಗೋ, ಬಹುಶಃ ಎಲ್ಲಾನು ಸಿಗ್ಬಹುದು. ಬೇಕಾ ಬೇಡ್ವಾ, ಅಥವಾ ನಾನು ಹೋಗ್ಲಾ?
ಅರೆ ಕೃಷ್ಣ ತಗೋ, ಯಾರು ಗೊತ್ತು ರಾಧಾ ಬೇರೆ ಹೂವೆಲ್ಲ ಎಲ್ಲಿದೆ ಅಂತ ಹೇಳ್ಬೋದು. ಅಯ್ಯೋ ತಗೋ ಕೃಷ್ಣ, ಒಂದು ಹೂ ತಗೊಳ್ಳೋದ್ರಿಂದ ಏನಾಗುತ್ತೆ, ತಗೋ.
ಚಿಕ್ಕಪ್ಪ ತಗೋಬೋದಲ್ವಾ?
ಹಾ ಚಿಕ್ಕಪ್ಪ, ಒಪ್ಕೊಂಬಿಡಿ.
ಆದ್ರೆ ಮಿಕ್ಕಿರೋ ಬೇರೆ ಹೂವೆಲ್ಲ ಎಲ್ಲಿ ರಾಧಾ?
ಇದೇನು ಪಾರ್ವತಿ, ನೀನು ಕೈಲಾಸದಲ್ಲಿರೋ ಎಲ್ಲ ಹೂವನ್ನ ರಾಧಾಳಿ ಕೊಟ್ಬಿಟ್ಟಿಯ?
ಮತ್ತಿನ್ನೇನು, ನೋಡಿ ಅಲ್ಲಿ ಇಂಥ ಚೆನ್ನಾಗಿರೋ ಹೂವಿನ ಹೋಲಿ ಆಗ್ತಾ ಇದೆ. ಹಾಗ್ ನೀವ್ ನೋಡಿದ್ರೆ ಹೆದರಿಸ್ತಾ ಇದ್ದೀರಾ, ಏನೋ ಕೆಟ್ಟದಾಗತ್ತೆ ಕೆಟ್ಟದಾಗತ್ತೆ ಅಂತ. ಇಲ್ ನೋಡಿ, ಎಲ್ಲ ಶುಭವಾಗೇ ಇದೆ.
ಶುಭ ಅಶುಭದ ತೀರ್ಮಾನ ಈಗೇನಿದ್ರೂ ಸಮಯನೇ ಮಾಡುತ್ತೆ ಪಾರ್ವತಿ.
ಎಲ್ಲಿಂದ ಆರಂಭ ಆಗಿತ್ತೋ ಅಲ್ಲೇ ಕೊನೆ ಆಗ್ತಿದೆ.
ನೀನ್ ಹೋಳಿ ಆಡ್ತಿರ್ಲಿಲ್ಲ ಅಲ್ವಾ? ನಾನ್ ಆಡ್ಬಿಟ್ಟೆ.
ನೀನ್ ಮಾಡಿದ್ ಸರಿ ಅಲ್ಲ ರಾಧಾ, ನನಗೆ ಮನ್ಸಿರ್ಲಿಲ್ಲ.
ನೀನ್ ಮಡಕೆ ಒಡೆದಾಗ ನನಗೂ ಅದನ್ ಒಡೆಯೋ ಮನ್ಸಿತ್ತಾ? ನನ್ ಮೇಲ್ ಬಣ್ಣ ಹಾಕ್ದೆ, ಕೆಸರು ಹೂವು ಏನೆಲ್ಲ ಹಾಕ್ದೆ, ಆಗ ನನಗ್ ಮನ್ಸಿತ್ತಾ ಹೇಳು? ಆದ್ರೂ ನೀನ್ ಎಲ್ಲ ಮತ್ತೆ ಮಾಡ್ದೆ ಅಲ್ವಾ? ಆಮೇಲೆ ಏನಾಯ್ತು? ನನ್ ಮನ್ಸು ಒಪ್ಕೊಳ್ತಲ್ವಾ ಕೃಷ್ಣ? ಇವತ್ ನಾನ್ ಏನೇ ಆಗಿದ್ರು ಎಲ್ಲ ನಿನ್ನಿಂದಾನೇ ಕೃಷ್ಣ. ನನ್ನ ಪ್ರತಿ ರೂಪಕ್ಕೂ ಬಣ್ಣ ಹಚ್ಚಿರೋನು ನೀನೇ ಅಲ್ವಾ? ಆಗ ನಾನ್ ಬೇಜಾರಲ್ಲಿದ್ದ ಹಾಗೆ ಇವತ್ತು ನೀನ್ ಬೇಜಾರಲ್ಲಿದ್ಯಾ? ಆಗ ನನಗ್ ಮನ್ಸಿಲ್ಲದ ಹಾಗೆ ಇವತ್ತು ನಿನಗೂ ಮನ್ಸಿಲ್ಲ. ಆದ್ರೆ ನಾನಿವತ್ತು ಕೃಷ್ಣ ನನಗ್ ಏನ್ ಮಾಡಿದ್ನೋ ಅದನ್ನೇ ಮಾಡ್ತೀನಿ. ನನ್ನ ಮನಸ್ಸು ಬದ್ಲಾಗಿತ್ತು, ನಿನ್ನ ಮನಸ್ಸು ಬದ್ಲಾಗತ್ತೆ.
ಬಹುಶಃ ಈ ಸಲ ಬದಲಾಗೋದಿಲ್ಲ.
ನನಗೂ ಹಾಗೆ ಅನ್ಸಿತ್ತು. ನನಗೂ ಗೊತ್ತು, ಪ್ರೀತಿಲಿ ಕೋಪ ತಾಪ ಎಲ್ಲ ಇದ್ದಿದ್ದೆ. ಜೀವನ ಪೂರ್ತಿ ನೀನ್ ನನಗ್ ಸಮಾಧಾನ ಮಾಡಿದ್ಯಾ. ಇವತ್ತು ನನ್ನೇ ಸರದಿ. ಈಗ ನಾನ್ ನಿನಗ್ ಸಮಾಧಾನ ಮಾಡ್ತೀನಿ. ಹಾಗೆ ನಾನ್ ಸೋಲ್ ಒಪ್ಕೊಳ್ಳೋಳಲ್ಲ.
ಕೃಷ್ಣನ ಮನವನ್ನು ಗೆಲ್ಲಲು ನಾರಿಯರೆಲ್ಲರೂ ಸೇರಿಗರಲ್ಲ. ಕೃಷ್ಣನ ಮನವನ್ನು ಗೆಲ್ಲಲು ನಾರಿಯರೆಲ್ಲರೂ ಸೇರಿಹರಲ್ಲ. ಪ್ರೀತಿ ರಂಗನು ಚಲ್ಲಿ.
ಬಹಳ ಚೆನ್ನಾಗಿದೆ ರಾಧಾ, ಈ ಹೂವಿನ ಹೋಳಿ ನನಗೂ ಬಹಳ ಇಷ್ಟ ಆಗ್ತಿದೆ.
ಪ್ರೀತಿಯ ರಂಗನು ಚೆಲ್ಲುತ್ತಲೇ ಕೃಷ್ಣನ ಮನವನ್ನು ಗೆಲ್ಲುತ್ತಲೇ ಹೋಳಿ ಆಡಿಹರು.
ಈಗ ಆಟ ಆದ್ರೂ ಆಡು ಕೃಷ್ಣ.
ಇಲ್ಲ ರಾಧಾ, ಹೋಳಿ ಆಡ್ಬೇಕಾಗಿರೋದು ಮನ್ಸಲ್ಲಿ ಉಲ್ಲಾಸ ಇದ್ದಾಗ ಮಾತ್ರ, ಹೀಗಲ್ಲ.
ನಿನ್ನ ಮತ್ತೆ ನನ್ ಮನ್ಸು ಬೇರೆನಾ? ನನ್ ಮನ್ಸಿನ ಆನಂದನ ಇಬ್ರು ಹಂಚ್ಕೊಳ್ಳೋಣ.
ಬಿಡು ರಾಧಾ, ದಯವಿಟ್ಟು ನನ್ನ ಕೈ ಬಿಡು.
ವಿಸ್ತಾರದ ಈ ಪ್ರೇಮ ಲೋಕದಲ್ಲಿ ಪ್ರೇಮ ಚಿಲುಮೆಯೇ ನೀನು. ಪ್ರೇಮವೇ ಜಗದೀಶ್ವರನ ರೂಪವು, ಪ್ರೇಮವೇ ಸತ್ಯ, ಪ್ರೇಮವೇ ನಿತ್ಯ. ಪ್ರೇಮವೇ ಚಲಿಸಿದೆ ನರನಾಡಿಯಲಿ, ಪ್ರೇಮವೇ ನಿಜ ಮಂತ್ರ. ಪ್ರೇಮಾಮೃತವನ್ನು ಜಗಕ್ಕೆ ಸಾರುವವ ದೇವರ ಪ್ರಿಯ ಪಾತ್ರ, ದೇವರ ಪ್ರಿಯ ಪಾತ್ರ.
ನೋಡು, ನಿನ್ಗೆ ಹೋಳಿ ಆಡೋಕೆ ಇಷ್ಟ ಇರ್ಲಿಲ್ಲ, ಆದ್ರೆ ನಿನ್ ಕೈಯಿಂದ ಹೂವ ನನ್ ಮೇಲ್ ಬಿತ್ತಲ್ಲ, ಇದನ್ನೇ ಪ್ರಕೃತಿ ಕೂಡ ಬಯಸ್ತಿರೋದು.
ಎಲ್ಲಾನು ನೀನ್ ಅನ್ಕೊಂಡಿರೋ ಅಷ್ಟು ಸುಲಭ ಮತ್ತೆ ಪ್ರಶಾಂತವಾಗಿಲ್ಲ ರಾಧಾ. ಆನಂದದ ಈ ಕ್ಷಣ ತುಂಬಾ ದೊಡ್ಡ ನೋವಿನ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ. ನೀನದನ್ನ ಅರ್ಥ ಮಾಡ್ಕೋತೀಯ ಅಂತ ಅನ್ಕೋತೀನಿ.
ಈ ಹೋಳಿ ಅಂತೂ ತುಂಬಾ ಚೆನ್ನಾಗಿತ್ತು ರಾಧಾ. ಆದ್ರೆ
ಚಿಕ್ಕಪ್ಪ, ನಿಮ್ಮ ಕಿರೀಟದಲ್ಲಿ ಎರಡು ಮುತ್ತಿನ ಮಾಲೆ ಇತ್ತಲ್ವಾ, ಈಗ ಒಂದೇ ಇದೆ.
ಅಯ್ಯೋ, ಅದು ನಾರಾಯಣನ ದಿವ್ಯವಾದ ಮಾಲೆ, ಅದನ್ನ ಯಾರು ಕದ್ದಿರ್ಬೋದು? ನನ್ನ ಮಾತಿನ ಅರ್ಥ ಅದು ನಾರಾಯಣನ ಮಾಲೆ ಅಷ್ಟು ಸುಂದರವಾಗಿತ್ತು, ಅದು ಎಲ್ಲಿಗೆ ಹೋಯ್ತದು? ರಾಧಾ, ನೀನೇನೋ ಹೇಳ್ಬೇಕು ಅಂತಿದ್ಯಾ? ರಾಧಾ ಗೊತ್ತಿರ್ಬೇಕು. ರಾಧಾ, ಏನ್ ಹೇಳಿದ್ ನೀನು? ನಿನಗೆ? ಅಯ್ಯೋ, ಆ ಮಾಲೆನ ಹುಡುಕ್ರಪ್ಪ, ಮಾಲೆ ಸಿಗ್ಬೇಕಾಗಿರೋದು ಅವಶ್ಯಕ. ಹುಡುಕ್ರಿ ಅದನ್ನ, ಕೃಷ್ಣನ ಶೋಭೆ ಅದು.
ಏನಣ್ಣ, ನಿಮ್ ಅಮಾಯಕತೆಯಿಂದ ಎಲ್ಲ ಹಾಳಾಗೋಯ್ತು.
ಓಹೋ, ಈ ಮಾಲೆ ಸಿಗ್ತಾನೆ ಇಲ್ವಲ್ಲ ಈಗ?
ಪಿತಾಶ್ರೀ, ಬಹುಶಃ ಗುಡಿಸೋವಾಗ ಸಿಗ್ಬೋದೇನೋ.
ಹಾ ಹಾ, ಗುಡಿಸುವಾಗ ಸಿಕ್ಬಿಡತ್ತೆ.
ರಾಧಾ ನೋಡು, ಕೃಷ್ಣನ ಅಂತ ಒಳ್ಳೆ ಮಾಲೆ ಕಳ್ದು ಹೋಯ್ತು. ಅದು ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ಈಗ ನೀನ್ ಹೇಳು, ಕೃಷ್ಣನ ವಸ್ತು ಸಿಕ್ತಾ? ಅರೇ ಕೃಷ್ಣನ ಮಾಲೆ!
ಅಣ್ಣ, ಇದೇನ್ ಮಾಡ್ತಿದ್ದೀರಾ? ಈ ಮಾಲೆಗೋಸ್ಕರನೇ ಇಷ್ಟೆಲ್ಲ ಆಟ ಆಡಿದ್ದು. ಆದ್ರೆ ನೀವ್ ನೋಡಿ, ನಿಜವಾಗ್ಲೂ ಒಂದಿನ ಸರಿಯಾಗಿ ಹೊಡಿತೀನಿ ನಿಮ್ಗೆ.
ಓ ಓ, ಅಂದ್ರೆ ಇದೇ ಕೃಷ್ಣನ ವಸ್ತುನಾ? ಓ ಓ ರಾಧಾ, ನನ್ನನ್ನ ಕ್ಷಮಿಸ್ಬಿಡು, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗೋಗ್ತಿತ್ತು. ನನಗೆ ಅರ್ಥನೇ ಆಗ್ಲಿಲ್ಲ ಇದೇ ಕೃಷ್ಣನ ವಸ್ತು ಅಂತ.
ಏನ್ ಅರ್ಥ ಆಗ್ಲಿಲ್ಲ? ಯಾವಾಗ್ಲಿಂದ ಮುಖ ತಿರುಗಿಸಿ ಸನ್ನೆ ಮಾಡ್ತಾನೆ ಇದ್ದೀನಿ ನಿಮ್ಗೆ, ಅರ್ಥನೇ ಮಾಡ್ಕೊಳಲ್ಲ.
ಸರಿ, ಆಯ್ತು ಆಯ್ತು ಆಯ್ತು, ಈಗ ಹೋಗ್ಲಿ ಬಿಡು. ಈಗೇನೋ ಮಾಲೆ ಸಿಕ್ಕೋಗಿದೆ, ಮುಂದೆ ಏನು?
ಕೃಷ್ಣ ನನ್ನ ಮೇಲೆ ಹಾಕಿರೋ ಈ ಹೂವು ಕೂಡ ಒಂದು ಧಾತುನೇ ಅಲ್ವಾ? ಕೃಷ್ಣನ ಕಾಲಿನ ಧೂಳು ಮತ್ತೆ ಈ ಹುಲ್ಲು, ಇದು ಕೃಷ್ಣನ ಧಾತು ಮತ್ತೆ ರಾಧಾಳ ಶ್ರದ್ಧೆ. ಈಗ 5 ತತ್ವಗಳು ಪೂರ್ತಿಯಾಯ್ತು.
ಅದ್ಭುತ ರಾಧಾ, ಇನ್ನು ಆ ಬಣ್ಣ ತಯಾರಾಗತ್ತೆ. ಅದರಿಂದ ರಾಧಾ ಕೃಷ್ಣನಿಗೆ ತನ್ನ ಬಣ್ಣ ಬಳಿತಾಳೆ.
ಇವತ್ತು ಹೋಳಿಯ ದಹನ ಆಗತ್ತೆ, ಮತ್ತೆ ನಾಳೆ ನಾನಾಡೋ ಹೋಲಿ ಬಹುದಿನಗಳಿಂದ ನಾನು ಕಾಯ್ತಾ ಇದ್ದ ಹೋಳಿ ಆಗಿರುತ್ತೆ.
ಹೌದು ರಾಧಾ, ಈ ಹೋಳಿಗೆ ನಾನು ಕಾಯ್ತಾ ಇರ್ತೀನಿ.
ಎಂಥ ಹೋಳಿ ಅಂದ್ರೆ ಇದರಿಂದ ಇಡೀ ಬ್ರಹ್ಮಾಂಡನೇ ಆನಂದ ಪಡುತ್ತೆ.
ಉನ್ಮುಖ, ದಹನಕ್ಕೆ ಹಾಕೋದಕ್ಕೆ ನೀನ್ ಏನ್ ತಂದಿದ್ಯಾ?
ನಾನಾ?
ಹಾ,
ನಾನು.
ನಿನ್ನನ್ನೇ ಅಣ್ಣ ನಿಷಾದ. ಅದೇನಂದ್ರೆ ನನ್ನ ಮನ್ಸಲ್ಲಿ ಯಾವುದೇ ಅಪವಿತ್ರ ಭಾವನೆ ಬಂದ್ರೂ ಅದು ನಿನ್ನಿಂದಾನೇ ಬರೋದು. ಅದಕ್ಕೆ ನಾನು ನಿನ್ನನ್ನೇ ದಹನ ಮಾಡ್ತೀನಿ ಅಣ್ಣ ನಿಷಾದ.
ಹೌದಾ ಉನ್ಮುಖ, ನಾನು ಇದನ್ನೇ ಯೋಚನೆ ಮಾಡ್ತಾ ಇದ್ದೆ, ನಿನ್ನನ್ನೇ ದಹನಕ್ಕೆ ಹಾಕ್ಬಿಡೋಣ ಅಂತ.
ಏನು?
ನೀವಂತೂ ರಾಜ್ಕುಮಾರರಲ್ಲ, ವಿದೂಷಕರು ವಿದೂಷಕರು. ನಾನಂತೂ ನನ್ನ ಒಡವೆಗಳನ್ನು ಸುಟ್ಟು ಹಾಕ್ತೀನಿ. ಇದು ನನ್ನ ಆಸೆ ಹೆಚ್ಚು ಮಾಡತ್ತೆ. ಜಾಂಬವತಿ, ನೀನು ನಿನ್ ಪುತ್ರ ಪ್ರೇಮನ ದಹನ ಮಾಡ್ಬಿಡು. ಹಾಗೆ ಲಕ್ಷ್ಮಣ, ನೀನು ನಿನ್ನ ಪತಿ ಪ್ರೇಮನ.
ನಾನು ನನ್ನ ಪುತ್ರ ಪ್ರೇಮ ದಹನ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಪುತ್ರ ಈಗ ಸುಧಾರಿಸಿದ್ದಾನೆ.
ಪತಿ ಪ್ರೇಮ ದಹನನ? ಅಮ್ಮ ರೇವತಿ, ನಾನ್ ಹೇಗಿದನ್ ಮಾಡಕ್ಕಾಗತ್ತೆ? ನನ್ನ ಮದ್ವೆ ಇತ್ತೀಚೆಗಷ್ಟೇ ಆಗಿರೋದು. ಹಾಗೆ ಪತಿ ಪ್ರೇಮ ಈಗ್ಲೇ ಸುಟ್ಟಾಕ್ಬಿಟ್ರೆ ಮದ್ವೆ ಮುಂದುವರಿಯೋದಾದ್ರೂ ಹೇಗೆ?
ಕೃಷ್ಣ ಏನ್ ದಹನ ಮಾಡ್ತಾರೆ? ಅವರು ಪವಿತ್ರವಾದವರಲ್ವಾ?
ಶ್ರೀರಾಧ ಏನ್ ದಹನ ಮಾಡ್ತಾರೆ? ಅವ್ರು ಮೊದ್ಲೇ ಪವಿತ್ರವಾದವರಲ್ವಾ?
ನೋಡೋಣ. ಆದ್ರೆ ಹೋಲಿ ದಹನ ಆಗೋದು ಕೃಷ್ಣ ಮತ್ತೆ ರಾಧಾ ಬಂದ ಮೇಲೇನೆ.
ಬಣ್ಣ ಮಾಡೋ ಎಲ್ಲಾ ಸಾಮಗ್ರಿಗಳು ಸಿಕ್ಕಿದೆ. ಈಗ ಕೃಷ್ಣನಿಗೆ ನನ್ನ ಬಣ್ಣ ಖಂಡಿತ ಬರುತ್ತೆ. ಈಗ ನಾನ್ ಸಮಯ ಹಾಳು ಮಾಡ್ದೆ ಈ ಎಲ್ಲಾ ವಸ್ತುಗಳ ಮಿಶ್ರಣ ಮಾಡಿಟ್ಕೋಬೇಕು. 5 ವಸ್ತುಗಳ ಮಿಶ್ರಣದಿಂದ ಆಗುತ್ತೆ ಆ ಬಣ್ಣ. ರಾಧಾಕೃಷ್ಣರ ಮಿಲನದಿಂದ ಅಮರವಾಗುತ್ತೆ ಈ ಬಣ್ಣ. ಕೃಷ್ಣ, ನನ್ನ ಅಸ್ತಿತ್ವದಲ್ಲಿ ನಿನ್ನದೇನಿದೆಯೋ, ಯಾವುದು ನಿನಗೆ ಬಹಳ ಪ್ರಿಯವಾದದ್ದೋ ಆ 3 ವಸ್ತುಗಳನ್ನ ಈ ಮಿಶ್ರಣಕ್ಕೆ ಬೆರೆಸ್ತಾ ಇದ್ದೀನಿ ನಾನು. ನನ್ನ ಕೂದಲಿನ ಕಪ್ಪು ಕುರುಳು, ನನ್ನ ಹೂಗಳು, ಅದರಿಂದ ನೀ ನನಗೆ ಅಲಂಕಾರ ಮಾಡ್ತಿದ್ದೆ. ಹಾಗೆ ನನ್ನ ಕಾಲಿನ ಗೆಜ್ಜೆ, ಇದ್ರ ಸತ್ ಕೇಳಿ ನೀನು ಓಡೋಡಿ ಬರ್ತಿದ್ದೆ. ಅದ್ಭುತ! ಈ ಬಣ್ಣ ಬೇಗ ಆಗೋಗುತ್ತೆ. ಅದನ್ನೇ ನಾನು ನಿನಗೆ ಹಚ್ತೀನಿ.
ರಾಧಾ ಹೊರಡು, ಎಲ್ರೂ ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ. ಕೃಷ್ಣನೂ ಅಲ್ಲಿಗೆ ಬರ್ತಾರೆ.
ಆಯ್ತು, ನೀನ್ ಹೊರಡು, ನಾನು ಬರ್ತೀನಿ. ಈ ದುರ್ಲಭ ವಸ್ತುಗಳನ್ನ ನಾನು ಯಾವ್ದಾದ್ರೂ ಸುರಕ್ಷಿತವಾದ ಸ್ಥಳಕ್ಕಿಡ್ಬೇಕು.
ಬಾ ಕೃಷ್ಣ, ದ್ವಾರಕಾವಾಸಿಗಳು ಹೋಳಿ ದಹನಕ್ಕೆ ನಿನಗೋಸ್ಕರ ಕಾಯ್ತಾ ಇದ್ದಾರೆ.
ಗೊತ್ತಿದೆ ಅಣ್ಣ.
ಗೊತ್ತಿದ್ರು ಇಲ್ಲಿ ಯಾವ ಯೋಚನೆ ಮಾಡ್ತಾ ನಿಂತಿದ್ಯಾ?
ಹೋಳಿ ದಹನದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ನಿಜ ಹೇಳಬೇಕು ಅಂದ್ರೆ ಚಿಂತೆನೂ ಮಾಡ್ತಾ ಇದ್ದೀನಿ.
ಇದ್ರಲ್ಲಿ ಚಿಂತೆ ಮಾಡೋದೇನಿದೆ ಕೃಷ್ಣ? ಹೋಳಿ ದಹನಕ್ಕೆ ತುಪ್ಪ ಹಾಕಬೇಕು ಅಷ್ಟೇ ತಾನೇ?
ರಾಧಾ ಏನ್ ಮಾಡ್ತಿದ್ದಾಳೆ ಅನ್ನೋದು ನಿನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಣ್ಣ.
ಏನ್ ಮಾಡ್ತಾ ಇದ್ದಾಳೆ ರಾಧಾ? ಹಾಗೆ ರಾಧಾ ಏನು ಮಾಡ್ತಾ ಇದ್ದಾಳೆ ಅಂತ ನನಗೆ ಹೇಗ್ ಗೊತ್ತಿರುತ್ತೆ ಹೇಳು?
ನನ್ನಿಂದ ಹೇಳೋಕ್ಕಾಗೋದು ಇಷ್ಟೇ ಅಣ್ಣ. ರಾಧಾ ಅವಳ ಹತ್ರ ಏನೆಲ್ಲ ತಂದಿಟ್ಕೊಂಡಿದ್ದಾಳೋ ಅದು ಅಮೂಲ್ಯವಾದ್ದು. ರಾಧಾ ಅದನ್ನ ಎಷ್ಟೇ ಕಷ್ಟಪಟ್ಟಾದ್ರೂ ಕಾಪಾಡ್ಕೊಳ್ಳೇಬೇಕು. ಅಶುಭ ಮತ್ತು ಅಪವಿತ್ರವನ್ನ ದಹನ ಮಾಡೋ ಈ ಪ್ರಯತ್ನದಲ್ಲಿ ಒಂದು ವೇಳೆ ಅಶುಭನೇ ಆದ್ರೆ ಅದು ತುಂಬಾ ಕೆಟ್ಟದಾಗತ್ತೆ.
ಬಹುಶಃ ನೀವು ಮರ್ತು ಬಿಟ್ಟಿದ್ದೀರಾ ರಾಧಾ, ಇದು ಹೋಳಿಯ ದಹನ ಅಂತ. ಹಾಗೆ ಈ ವಸ್ತುಗಳು ಹೋಳಿಯ ದಹನದಲ್ಲಿ ಖಂಡಿತ ಉಪಯೋಗಕ್ಕೆ ಬರುತ್ತೆ. ಈಗ ಈ ವಸ್ತುಗಳಿಂದ ರಾಧಾ ಅವರ ಬಣ್ಣ ಆಗೋದಿಲ್ಲ. ಆಗೋದ್ ಏನೇ ಇದ್ರೂ ಅದು ಕೇವಲ ಹಾಗೂ ಕೇವಲ ಭಸ್ಮ.
ಅಯ್ಯೋ ರಾಧಾ, ಏನ್ ಮಾಡ್ತಿದ್ಯಾ ಅಲ್ಲಿ? ಹೋಳಿ ದಹನ ಶುರು ಆಗ್ತಿದೆ, ಎಲ್ಲಿದ್ಯಾ ನೀನು? ರಾಧಾ ಎಲ್ಲಿಗೆ ಹೋದ್ಲು? ರಾಧಾ ಬಣ್ಣ ಮಾಡ್ತಿದ್ದ ವಸ್ತುಗಳೆಲ್ಲ ಎಲ್ಲಿಗೆ ಹೋದ್ವು?